ನಮಸ್ಕಾರ ಸ್ನೇಹಿತರೆ, ರಾಯರ ಮುಂದೆ ಆಗಲಿ ದೇವರ ಮುಂದೆ ಆಗಲಿ ಎಣ್ಣೆ ದೀಪ ಹಚ್ಚೋದು ಅಥವಾ ತುಪ್ಪದ ದೀಪ ಹಚ್ಚೋದು, ಈ ಎರಡರಲ್ಲಿ ಯಾವುದು ಶ್ರೇಷ್ಠ ಅನ್ನೋದು ಎಲ್ಲರಿಗೂ ಕೂಡ ಒಂದು ಪ್ರಶ್ನೆ ಆಗಿಯೇ ಇರುತ್ತೆ. ಹಾಗಿದ್ರೆ ಇವತ್ತಿನ ವಿಡಿಯೋದಲ್ಲಿ ಎಣ್ಣೆ ದೀಪ ಶ್ರೇಷ್ಠನಾ ತುಪ್ಪದ ದೀಪ ಶ್ರೇಷ್ಠನಾ ಅನ್ನೋದನ್ನು ನೋಡ್ಕೊಂಡು ಬರೋಣ ಬನ್ನಿ ಸ್ನೇಹಿತರೆ. ಹೌದು, ಎಣ್ಣೆ ದೀಪ ಹೆಚ್ಚು ಸಮಯ ಹುರಿದ್ರೆ ತುಪ್ಪದ ದೀಪ ಕಡಿಮೆ ಸಮಯ ಹುರಿಯುತ್ತೆ. ಎಣ್ಣೆ ದೀಪ ಕೇವಲ 1 ಮೀಟರ್ ಅಂತರದಲ್ಲಿರುವಂತಹ ಸಾತ್ವಿಕತೆಯನ್ನು ಗ್ರಹಿಸುತ್ತೆ ಅಷ್ಟೆ. ಆದರೆ ತುಪ್ಪದ ದೀಪ ಸ್ವರ್ಗ ಲೋಕದವರೆಗಿನ ಸಾತ್ವಿಕ ಲಹರಿಯನ್ನು ಗ್ರಹಿಸುವ ಸಾಮರ್ಥ್ಯವನ್ನು ಹೊಂದಿದೆ. ಎಣ್ಣೆ ದೀಪದ ಪ್ರಭಾವ ಕೇವಲ ಅರ್ಧ ಗಂಟೆಗಳ ಕಾಲವಿದ್ದರೆ ತುಪ್ಪದ ದೀಪದ ಪ್ರಭಾವ 4 ಗಂಟೆಗಳ ಕಾಲ ಇರುವುದಾಗುತ್ತೆ. ಹಾಗಾಗಿ ಎಣ್ಣೆಗಿಂತ ತುಪ್ಪದ ದೀಪವೇ ಶ್ರೇಷ್ಠ ಅಂತ ಹೇಳಿ ನಂಬಲಾಗುತ್ತೆ. ಹಾಗೆ ರಾಯರಿಗೆ ರಾಯರ ಮುಂದೆ ಎಣ್ಣೆಯ ದೀಪವನ್ನು ಹಚ್ಚಬಾರ್ದು. ಎಣ್ಣೆ ದೀಪ ಹಚ್ಚೋದ್ರಿಂದ ಕಷ್ಟಕ್ಕೆ ಸಿಲುಕ್ತೀವಿ. ರಾಯರಿಗೆ ತುಪ್ಪ, ನಮಗೆ ತುಪ್ಪದ ದೀಪವನ್ನು ತುಪ್ಪ ಬಿಟ್ಟು ತುಪ್ಪದ ದೀಪವನ್ನು ಹಚ್ಚೋಕ್ಕಾಗಿಲ್ಲ ಅಂದರೂ ಪರವಾಗಿಲ್ಲ, ತುಪ್ಪದ ಬತ್ತಿಯನ್ನು ಮಾಡಿ ಆರತಿಯನ್ನು ಮಾಡೋದ್ರಿಂದ ರಾಯರ ಅನುಗ್ರಹ ಬೇಗ ಸಿಗುತ್ತೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ನೋಡಿದ್ರಲ್ವಾ, ಎಣ್ಣೆ ದೀಪಕ್ಕಿಂತ ತುಪ್ಪದ ದೀಪ ಶ್ರೇಷ್ಠ. ಆದರೆ ಸಾಮರ್ಥ್ಯಕ್ಕನುಗುಣವಾಗಿ ನೀವು ತುಪ್ಪವನ್ನು ಬಳಸು ಕೂಡ ದೀಪವನ್ನು ಹಚ್ಬೋದು. ಏಕೆಂದರೆ ದೇವರಿಗಾಗಲಿ ರಾಯರಿಗಾಗಲಿ ಗೊತ್ತಿರುತ್ತೆ ನಮ್ಮ ಕಷ್ಟ ಏನಿರುತ್ತೆ, ನಮ್ಮ ಸಾಮರ್ಥ್ಯ ಯಾವ ರೀತಿ ಇರುತ್ತೆ ಅಂತ. ಅದಕ್ಕೋಸ್ಕರ ಸಾಮರ್ಥ್ಯವನ್ನು ಮೀರಿ ಸಾಲ ಮಾಡಿ ತಂದು ಹಚ್ಚಿ ಅಂತ ಯಾವ ದೇವರು ಕೂಡ ಹೇಳೋದಿಲ್ಲ. ಆದ್ದರಿಂದ ನಮ್ಮ ಸಾಮರ್ಥ್ಯಕ್ಕೆ ಅನುಗುಣವಾಗಿ ನಾವು ತುಪ್ಪವನ್ನು ಬಿಟ್ಟು ಹಚ್ಚುತ್ತೀವಿ ಅನ್ನೋರು ತುಪ್ಪನ ಬಿಟ್ಟು ಹಚ್ಚಿ, ನಮ್ಮ ಕೈಲ ಅಷ್ಟು ಆಗೋದಿಲ್ಲ ಅನ್ನೋರು ತುಪ್ಪದ ಬತ್ತಿಯನ್ನು ಮಾಡಿ ಆರತಿಯನ್ನಾಗಲಿ ಮಾಡಿ ಅಥವಾ ತುಪ್ಪದ ಬತ್ತಿಯನ್ನಾದರೂ ಆಗಲಿ ಹಚ್ಚಬಹುದು. ತುಪ್ಪದ ದೀಪ ತುಂಬಾ ಶ್ರೇಷ್ಠ. ತುಪ್ಪದ ದೀಪ ಹಚ್ಚೋದ್ರಿಂದ ಸ್ವರ್ಗಲೋಕದವರೆಗಿನ ಸಾತ್ವಿಕ ಲಹರಿಯನ್ನು ಗ್ರಹಿಸುವಂತಹ ಸಾಮರ್ಥ್ಯವನ್ನು ತುಪ್ಪದ ದೀಪ ಹೊಂದಿದೆ. ಆದರೆ ಎಣ್ಣೆ ದೀಪ ಅನ್ನೋದು ತುಂಬ ಹೊತ್ತು ಹುರಿದ್ರೂ ಅಷ್ಟು ಸಾತ್ವಿಕತೆಯನ್ನು ಗ್ರಹಿಸೋದಿಲ್ಲ. 1 ಮೀಟರ್ ಅಂತರದಲ್ಲಿರುವಂತಹ ಸಾತ್ವಿಕತೆಯನ್ನು ಮಾತ್ರನೇ ಗ್ರಹಿಸುತ್ತೆ ಎಣ್ಣೆ ದೀಪ ಅಂತ ಹೇಳಿ ಹೇಳ್ತಾರೆ. ಆದ್ದರಿಂದ ತುಪ್ಪದ ದೀಪವನ್ನು ಆದಷ್ಟು ಪೂಜೆಯಲ್ಲಿ ಬಳಸಿ ಸ್ನೇಹಿತರೆ. ಶುಭ ದಿನ.